没输的呢，还努力了。 matei ah. o Đối t ư ಯಾಕೆ ಸನಾತನ ಹಿಂದೂ ಧರ್ಮಕ್ಕೆ ಉಪಚಾರ ಬಯಸ್ತೀಯಾ ಈಗ್ಲೇ ಬಿಡು ಏನು ತುದಿ ಒಂದು ಕಟ್ ಮಾಡ್ತಾ ಕಟ್ ಮಾಡಿಸ್ಕೋ ಬಾಸುಕೆ ಹಿಂದೂ ಹೆಣ್ಣು ಮಕ್ಕಳ ಮೇಲೆ जातित <laughs>

ಒಂದು ಧರ್ಮಸ್ಥಳ ಆಯ್ತು ಗುರ್ಡೆ ಗುರ್ಡೆ ಗುರುಡೆ ಅಂತ ಹುಡುಕಿದ್ರು ಸೀತಾ ಬುರ್ಡೆ ಯಾರು ಗುರುಡೆ ಹೇಳಕ್ಕೆ ನಾವಿಲ್ಲ ಸೇರಿ ಇಷ್ಟೊಂದು ಜನ ನೋಡ್ತಾ ಧರ್ಮಸ್ಥಳದಲ್ಲಿ ಗೋಡೆ

ಅವಕಾಶನೇ ಇಲ್ಲ ಹಿಂದು ನಾವು ಜಾತಿ ಜಾತಿ ಅಂತ ಬೆಂಕಿ ಹಚ್ಚದು ಅಲ್ಲಿ ಮುಸಲ್ಮೇಲೆ ಇದು ಇವತ್ತು ಕಾಂಗ್ರೆಸ್ ತಂತ್ರಗಾರಿಕೆ ಹೇಳಿದರೆ ಗುಲ್ಬರ್ಗಾದಲ್ಲಿ ಬೀದರ್ ಅಲ್ಲಿ ಮುಸ್ಲಿಮಾನ ಓಟ್ ದಿಂದಲೇ ಈ ಕಾಂಗ್ರೆಸ್ ಪಾರ್ಟಿ ಗೆದ್ದಿರೋದು ಹಂಗಲ್ಲ ಯಾರು ಹಿಂದೂಗಳು ಯಾರು ಓಟ್ ಮಾಡೋರಿಗೆ ಯೋಚನೆ ಮಾಡಬೇಕು ಇವತ್ತು ಹಿಂದೂಗಳು ಎಚ್ಚರಿಕೆಯನ್ನು ಕೊಡಬೇಕು ಮುಂದುವರೆ ಯಾವುದೇ ಚುನಾವಣೆಯಲ್ಲೂ ಕೂಡ ಒಂದು ಹೋಟೆಲ್ ಅರ್ಧ ಹೋಟೆಲ್ ಹಾಕ್ಬಾರ್ದು ಅರ್ಧ ಹೋಟೆಲ್ ಹಾಕ್ಬಾರ್ದು ಇಲ್ಲ ಅಂತ ಹೇಳಿದ್ರೆ ಇನ್ನು ಉಳಿದಿರೋದು ಅರ್ಧ ಮಾಡಬೇಡಿ ನಮ್ಮ ಯುವಕರೆಲ್ಲ ಕೂಗ್ತಾ ಇದ್ದೀರಾ ಯಾಕೆ ಗೊತ್ತಾ ಯಾಕೆ ಅಂತ ದೇಶದಲ್ಲಿ ಹಿಂ ಮಾಡ್ತಾ ಇದ್ರು ಇವತ್ತು ದೇಶದಲ್ಲಿ ಹಿಂಗೆ ಮಾಡ್ತಾ ಇವತ್ತು ಸೋನಿಯಾ ಗಾಂಧಿ ರಾಹುಲ್ ಗಾಂಧಿ ನೆಲೆಗೋಡ್ಬಿಟ್ಟವ್ರೆ ಇಟ್ಲಿಗೋಸ್ ದೇಶದಲ್ಲಿ ನೋಡ್ಸವ್ರೆಸ್ರಾಮಾಯಣ ಇಟ್ಲಿ ಜೊತೆ